ಮಧ್ಯಾಹ್ನದ ಬಿಸಿಯೂಟ ಸೇವಿಸಿ 30ಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥಗೊಂಡಿರುವಂಥ ಘಟನೆ ನಿನ್ನೆ ನಂಜನಗೂಡು ತಾಲೂಕಿನ ಸಾಲುಂಡಿ ಗ್ರಾಮದಲ್ಲಿ ನಡೆದಿದೆ. ಸಾಲುಂಡಿ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಿನ್ನೆ ಮಧ್ಯಾಹ್ನ ಬಿಸಿಯೂಟದ ಅಡುಗೆಯನ್ನು ತಯಾರು ಮಾಡಲಾಗಿತ್ತು. ಬಿಸಿಯೂಟ ಸೇವಿಸಿದ ನಂತರ ಮಕ್ಕಳಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡಿದೆ. ಕೂಡಲೇ ಟಿ.ನರಸೀಪುರ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆಸ್ಪತ್ರೆಯಲ್ಲಿ ಶಾಲಾ ಮಕ್ಕಳಿಗೆ ಚಿಕಿತ್ಸೆಯನ್ನು ನೀಡಲಾಗುತ್ತಿದ್ದು, ಆಸ್ಪತ್ರೆಗೆ ಡಿಎಚ್ಒ ಡಾಕ್ಟರ್ ಕುಮಾರಸ್ವಾಮಿ, ನಂಜನಗೂಡು ತಹಶೀಲ್ದಾರ್ ಶಿವಕುಮಾರ ಕಾಸ್ನೂರು, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಜೆರಾಲ್ಡ್ ರಾಜೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಲಿಂಗಯ್ಯ, ಟಿ.ನರಸೀಪುರ ತಹಶೀಲ್ದಾರ್ ಸುರೇಶ್ ಆಚಾರ್ ಭೇಟಿ ನೀಡಿ ಮಕ್ಕಳ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಸಿಎಂ ಕ್ಷೇತ್ರವಾಗಿರುವ ಕಾರಣ ಗೌಪ್ಯತೆ ಕಾಪಾಡಿಕೊಳ್ಳಲು ಅಧಿಕಾರಿಗಳು ಮುಂದಾಗಿದ್ದಾರೆ ಎನ್ನಲಾಗಿದೆ. ಗ್ರಾಮಸ್ಥರು ಮುಖ್ಯ ಶಿಕ್ಷಕರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಕ್ಕಳಿಗೆ ಯಾವುದೇ ತೊಂದರೆಯಾಗಿಲ್ಲ, ತರಕಾರಿಯನ್ನು ಕಂಡು ಹಲ್ಲಿ ಬಿದ್ದಿದೆ ಎಂದು ವದಂತಿಯನ್ನು ಹಬ್ಬಿಸಿದ್ದಾರೆ. ಮಕ್ಕಳು ಎಲ್ಲರೂ ಆರೋಗ್ಯವಾಗಿದ್ದಾರೆ, ಅವರನ್ನು ಕರೆದುಕೊಂಡು ಮನೆಗೆ ಹೋಗಿದ್ದಾರೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಲಿಂಗಯ್ಯ ಮಾಹಿತಿಯನ್ನು ನೀಡಿದರು.
ಹಿಂಗೆ ಮಾಡ್ತೀವಿ ಅಂತೀವಿ, ಮಾಡಿ ಮಾಡ್ಬೇಕು.
ಮಾಡ್ತೀವಿ ಇಲ್ವಾ?
ಅದು ಸರಿ ಮಾಡೋಣ. ಈಗ ಗಾಬರಿ ಆಗ್ಬಿಟ್ಟು ಏನಾರು ಮಾಡ್ಕೊಂಡಿದಾರೆ ಅವ್ರು, ಏನು ಮಾಡ್ಬೇಕು ಅಂತ ಮಾಡಿಲ್ಲ.
ಹೌದು. ನಾವು ಹೇಳ್ತೀವಿ ಸರ್, ಹಿಡಿದು ಬಿಟ್ಟು ಒಳಕ್ ಹಾಕಿಲ್ಲ ಅವರು, ಹಿಡಿದು ಒಳಕ್ ಹಾಕಲ್ಲ ಯಾರುವ. ಆಕಸ್ಮಿಕ ನಿಮಗೆ ನಿಮ್ಮ ಅಲ್ಲೇ ನೀವೇ ತೋರ್ಸೋದು ಇದನ್ನ, ಇದೇ ಇಷ್ಟ ಇಷ್ಟು ದೊಡ್ಡದು ಮಾಡ್ಬೇಕಾಗಿತ್ತು ಅಂತ ನಾವೇ ಹೇಳ್ತಿರೋದು. ಹಾಂ, ನಾನೇ ತಗೋದೆ ಇದು ಅವಾಗ್ಲೂ.
ಇರ್ಲಿ ಇರ್ಲಿ, ಈಗ ಆಗಿದೆ. ಈಗ ರಾಮಚಂದ್ರ, ಈಗ ನೋಟಿಫಿಕೇಶನ್ ಕೊಟ್ಟಿದಾರಲ್ವ ನಿಮಗೆ, ಇನ್ನೊಬ್ಬ ನೇಮಕಾತಿ ಮಾಡ್ಕೊಳಕ್ ಕೊಟ್ಟಿದಾರಲ್ವಾ? ಏನ್ರಿ?
ಹೇಳಿದ್ವಿ
No no no, don't give me a oral talk.
madam ಕೊಟ್ಟಿಲ್ವಾ? Writing ಎಲ್ಲ ಆಗಿದೆ ಸರ್. SDMC ಸಭೆ ನಡವಳಿಯಲ್ಲಿ ಮಾಡಿದ್ದೀವಿ.
ಇವರಿಗೆ ಕೊಟ್ಟಿದ್ದೀರಾ
ಮೇಡಮ್ ಕೊಟ್ಟಿರಬೇಕು, ಅದು ನಾನು ಕೊಟ್ಟಿಲ್ಲ, ಅವ್ರು ಕೊಟ್ಟಿರಬೇಕು.
ನೀನು ರಾಮಚಂದ್ರ? ಆಯ್ತು.
ಏನಾಗಿತ್ತು ಅಂತ ನೋಡಿದ್ರೆ ಯಾರು?
ಸರ್ ನಮಸ್ತೆ. ಸರ್, ಎಲ್ಲರಿಗೂ ಮುಂಚೆ ಇದು ಮಾಡಿದ್ವಿ ಪ್ರೆಸೆಂಟೇಷನು ಎಲ್ಲ ಸುಮ್ಮನೆ ಒಂದು ಹಾಫ್ ಅನ್ ಅವರ್ ಅಬ್ಸರ್ವೇಷನ್ ಮಾಡಿಕೊಂಡು ಒಂದು 5:36 ಹಂಗೆ
ಎಷ್ಟು ಜನ ಇದ್ದೀವಿ?
125 ಮೆಂಬರ್ಸ್ ಇದ್ದಾರೆ.
ಸರ್, ಈಗ ಜಸ್ಟ್ ಇವ್ರು ಬಂದಿದ್ದು ಈಗ ಒಂದು ಹಾಫ್ ಅನ್ ಅವರ್ ಮುಂಚೆ.
ಮುಂಚೆ ನಾಲ್ಕು ಜನ ಬಂದಿದ್ರು,
ನಾಲ್ಕು ಜನ. ಒನ್ ಅವರ್ಲಿ ನಾಲ್ಕು.
ಅಲ್ಲ, ಅವರಿಗೆ ಏನು ಸಿಂಪ್ಟಮ್ ಇಂದ ಕರ್ಕೊಂಡ್ಬಂದಿದ್ದಾರೆ?
ಟೋಟಲ್ 34? ಏನೂ ಇಲ್ಲ, ಅದು ಫಿಯರ್.
ಅಲ್ಲ, ನಾಲ್ಕು ಜನ ಹೇಳ್ತಾರೆ.
ನಾಲ್ಕು ಜನ ಫಿಯರ್.
ಅಲ್ಲ, ಸಸ್ಪೆಕ್ಟ್ ಇಂದ ಕರ್ಕೊಂಡ್ಬಂದಿರೋದು
ಏನಿಲ್ಲ ಸರ್, ಪೇರೆಂಟ್ಸ್ ಕರ್ಕೊಂಡ್ಬರ್ತಾರೆ.
ಫಿಯರ್.
ಪೇರೆಂಟ್ಸ್ ಅವ್ರು ಕರ್ಕೊಂಡ್ಬಂದಿದ್ದಾರೆ.
ಯೂಶಲಿ ಅದು ಬರುತ್ತಲ್ಲ, ಅದು ಫೋಬಿಯಾ ಅಂತ.
ಏನೋ ಆಗ್ಬಿಟ್ರೆ ತಿಂದ್ಬಿಟ್ಟಿದೀವಿ ಅಂತ.
ಭಯ ಅವಾಗಿಂದನೂ ಇವ್ರು ಇದ್ದಾರೆ.
ಭಯ.
ಏನ್ ತೊಂದರೆ ಇಲ್ಲ, ಆರಾಮಿದ್ದಾರೆ. ಅವ್ರನ್ನ ಇನ್ನೂ ಒಂದು ಗಂಟೆ 1.5 ಗಂಟೆ ಇದ್ಬಿಟ್ಟು ಬೇಕಾದ್ರೆ ಕರ್ಕೊಂಡು ಹೋಗ್ತಾರೆ.
ಸಮಾಧಾನ ಆಗೋ ತನಕನೂ ಇರ್ಲಿ. ಇನ್ನೊಂದ್ಸರಿ ಬೇಕಾದ್ರೆ ಚೆಕ್ ಮಾಡ್ತೀವಿ. ಚೆಕ್ ಮಾಡಿದ್ಮೇಲೆ ಇನ್ನೊಂದ್ ಸ್ವಲ್ಪ ನೀರು ಗೀರೆಲ್ಲ ಕುಡಿಸಿ ಆಟ ಆಡ್ತಿದ್ದಾರೆ ಮಕ್ಕಳು ಅಂದಮೇಲೆ ನ್ಯಾಚುರಲಿ ಸ್ವಲ್ಪ ತಂದೆ ತಾಯಿಗಳಿಗೆ ಗಾಬರಿ ಆಗ್ತಿರ್ತದೆ ಸಹಜ. ಆ ನಿಟ್ಟಿನಲ್ಲಿ ಎಲ್ಲ ಬಂದಿದ್ದಾರೆ. ಅವ್ರಿಗೂ ಎಲ್ಲ ನಾವು ಪ್ರತ್ಯೇಕವಾಗಿ ಮಾತಾಡಿದ್ದೀವಿ. ವೈದ್ಯರು ನೋಡಿದ್ದಾರೆ, ಸ್ಟಾಫ್ ನರ್ಸಸ್ಸು ನೋಡ್ತಾ ಇದ್ದಾರೆ. ಮುಂದುವರೆದು ಹೆಂಗೆ ಆಗಲಿ ಅಂತ ಹೇಳಿ ಈಗ ಮತ್ತೆ ಒಂದು ಹಾಲು ಕುಡಿಸಿ, ನೀರು ಮತ್ತೇನೋ ಬಿಸ್ಕೆಟ್ಸ್ ಎಲ್ಲ ಕೊಟ್ಟು ಅಬ್ಸರ್ವೇಷನ್ ರೀತಿಯಲ್ಲಿ ಇನ್ನೂ ಒಂದು ಹಾಫ್ ಆನ್ ಅವರ್ ಇಟ್ಟು ಮತ್ತೆ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ನಾವು ಡಿಸ್ಚಾರ್ಜ್ ಮಾಡ್ತೀವಿ. ಮೀನ್ ವೈಲ್ ನಾವು ಇವು ಹೆಂಗೂ ಕ್ಯಾಶುಯಾಲಿಟಿ ಡ್ಯೂಟಿ ಡಾಕ್ಟರ್ಸ್ ಇದ್ದಾರೆ, ಅದಲ್ದಲೇ ಬೇರೆ ಇವ್ರಿಗೂ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಅವರು ಮಾನಿಟರ್ ಮಾಡ್ತಾರೆ. ನಥಿಂಗ್ ಟು ವರಿ, ಯಾವುದೇ ರೀತಿಯಾದ ಸಮಸ್ಯೆ ಇಲ್ಲ, ಎಲ್ಲ ಮಕ್ಕಳು ಆರೋಗ್ಯವಾಗಿದ್ದಾರೆ.
ಯಾವ ಥರದ ಏನು ಸಮಸ್ಯೆ ಇಲ್ಲ. Thank you.
ಎಲ್ಲ ಊಟ ಮಾಡ್ತಾ ಇದ್ಲು. ಒಂದು ಹುಡುಗಿಗೆ ಒಂದಿಷ್ಟು ಈ ಪುಟಾಣಿದು ಒಂದಿಷ್ಟು ಏನೋ ಕಾಣಿಸ್ತು ಅಂತ ಅಂದು, ಮೇಡಮ್ ಇದು ಪಲ್ಲಿ ಇರ್ಬೋದು ಅಂದ್ರು. ಅದನ್ನ ತೆಗೆದು ನೋಡಿದ್ವಿ. ಅಡುಗೆಯವ್ರು ಹೇಳೋದು ಇದು ಚೊಟ್ಟದು ಎಳೆಯದು ಮೇಡಮ್ ಇದು ಅಂತ ಅಂದ್ರು. ಅದು ಅದಂದಿದ್ದೆ ಗಾಬರಿ ಆಯ್ತು ಅವ್ರಿಗೆ ಅಷ್ಟೇ. ಆಮೇಲೆ ಅಲ್ಲಿ ಅಲ್ಲ ಸರ್, ಇಷ್ಟು ಪುಟಾಣಿದು ಸರ್ ಇದು, ಅದು ಎಳೆದು ಚೊಟ್ಟದಂತ ಮೇಡಮ್, ಇದೇನು ಇಲ್ಲ ಅಂತ ಅವಳು ಅಂದ್ರು.
ಅಲ್ಲಿ ಅಲ್ಲ. ಚೊಟ್ಟೆಕಾಯಿ. ಎಷ್ಟು ಮಕ್ಕಳು ಅಸ್ವಸ್ಥವಾಗಿವೆ?
ಅದಾದ್ಮೇಲೆ 34 ಮಕ್ಕಳು ಸರ್ ಇದು.
ಅಂದ್ರೆ ನೀವು ಊಟ ಮಾಡಿದ್ರೆ ಇಲ್ಲ ಬರೀ ಮಕ್ಕಳು?
ನಾನು ಫಸ್ಟ್ ಊಟ ಮಾಡ್ತೀನಿ ಸರ್. ಫಸ್ಟ್ ಸ್ಕೂಲಲ್ಲೇ ಊಟ ಮಾಡೋದು ನಾನು. ಊಟ ಮಾಡ್ಬಿಟ್ಟು ಇಲ್ಲ ಸರ್, ನಾನು ಇಲ್ಲಿ ಇದ್ದೀನಲ್ಲ ಸರ್, ಊಟ ಮಾಡಿದೆ ನಾನೇ ಚೆನ್ನಾಗಿ ಊಟ ಮಾಡ್ಕೊಂಡು, ಸಾಂಬಾರು ಚೆನ್ನಾಗಿತ್ತು ಇವತ್ತು ಊಟ ಮಾಡ್ಕೊಂಡು.
ಮತ್ ಮಕ್ಕಳ ಅಸ್ವಸ್ಥ ಆಗಿರೋ ಕಾರಣ ಏನಿಲ್ಲ ಅಂದಮೇಲೆ?
ಇಲ್ಲ ಸರ್, ಏನೂ ಇಲ್ಲ. ಇಬ್ಬರು 4ನೇ ಕ್ಲಾಸ್ 5ನೇ ಕ್ಲಾಸ್ ಹುಡುಗಿಗೆ ಇಬ್ಬರಿಗೆ ಅಷ್ಟೇನೆ. ಅವ್ರಿಗೆ ಏನೋ ನಂಗೆ ಯಾಕೋ ಉಸಿರಾಡಕ್ ಆಯ್ತಲ್ಲ ಮಮ್ಮಿ ಅಂತ ಅಂದ್ಲಂತೆ ಮನೇಲಿ. ಇಲ್ಲಿ ಹೇಳಿದ್ಲಲ್ಲ ಪಲ್ಲಿ ಅಂತ ಗಾಬರಿಗೆ ಅವಳು ನಾನು ಆಸ್ಪತ್ರೆ ಸೇರಿಸು ಅಂತ ಅವಳು ಹೇಳಿದ್ಲಂತೆ. ಅದಕ್ಕೆ ಅವರಿಬ್ಬರು ಬಂದಿದ್ರು ಸರ್. ಆಮೇಲೆ ಹಿಂಗೆ ಸೇರಿಸ್ಬಿಟ್ಟಿದೀವಿ ಅಂತ. ನಾನು ಅಲ್ಲಿ ನಂಜನಗೂಡಿಂದ ಬಂದೆ. ನನಗೆ ಇವತ್ತು ಮೀಟಿಂಗ್ ಎಲ್ಲ ಸರ್, ಇದು ಬೆರಳು ಕೊಡ್ಲಿಕ್ಕೆ ಅಂದ್ಬಿಟ್ಟು ಇದು ಮಾಡಿದ್ ಹೇಳಿದ್ರು ಇವತ್ತು
ಮೀಟಿಂಗ್. ಅಲ್ಲಿ ಪೋಷಕರು ಆರೋಪ ಮಾಡ್ತಿರೋದೇನು ಅಂದ್ರೆ, ಮಕ್ಕಳು ನೋಡದೆ ಮೀಟಿಂಗ್ ಅದ.
ಸರ್. ಅಲ್ಲಿ ಅಲ್ವೇ ಅಲ್ಲ, 100% ಅಲ್ಲ ಸರ್. ಇಷ್ಟು ಪುಟಾಣಿದು ಎಳೆದಿತ್ತು ಈ ಥರದ್ದು, ಅದನ್ನ ಮುರಿದು ಸಾವಿತ್ರಮ್ಮ ತೋರ್ಸೋದು, ಇದನ್ನ ನೀರ್ಗೆ ಹಾಕಿ ಇಡಿ ಸಾವಿತ್ರಮ್ಮ ಅಂತ ಅಂದೆ ನಾನು. ಅದೇನಾದ್ರು ಹರಡೋದು ಗೊತ್ತಾಗತ್ತೆ, ಏನೋ ಅಂತ ಗೊತ್ತಾಗತ್ತೆ ಈ ಸಾಂಬಾರೊಳಗೆ ಅಂತ. ಆಗ ಇಲ್ಲ ಮೇಡಮ್, ಇದು ಬರೀ ಚೊಟ್ಟಿದು ಅಂತ ತೋರ್ಸೋದು.
ಅವ್ರು ಹೇಳ್ತಾ ಇರೋದು ಮೇಡಮ್, ಆಸ್ಪತ್ರೆ ಕರ್ಕೊಂಡು ಹೋಗಿ.
ಹುಡುಗಿ ನನಗೆ ಯಾಕೋ ಇಲ್ಲಿ ಏನೋ ಒಂಥರ ಪ್ರಾಬ್ಲಮ್ ಆಗ್ತಿದ್ದು, ಉಸಿರಾಡಕ್ ಆಯ್ತಾ ಇಲ್ಲ, ನನ್ಗೆ ಆಸ್ಪತ್ರೆಗೆ ಸೇರ್ಸು ನನ್ನ ಅಂತ ಅವಳು ಅಂದಂತೆ ಸರ್.